Hi viewers, welcome back to my YouTube channel. ಬನ್ನಿ, ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಂಜೆ ಟೈಮಲ್ಲಿ ಬೇಗ ಕ್ವಿಕ್ಕಾಗಿ ಈಸಿ ಆಗೋಂಥ ಮಂಡಕ್ಕಿ ಪುರಿ ಮಾಡೋದು ಒಗ್ಗರಣೆ ತೋರಿಸ್ಕೊಡ್ತಾ ಇದ್ದೀನಿ. ಒಗ್ಗರಣೆ ಮಾಡೋದಕ್ಕೆ ನಾನಿಲ್ಲಿ ಜೊಳ್ಳು ಮಂಡಕ್ಕಿ ಅಂತ ಏನೋ ಅದು ತೊಗೊಂಡಿದ್ದೀನಿ. ನೀವು ಗಟ್ಟಿ ಮಂಡಕ್ಕಿ ಅಂತ ಹೇಳ್ತಾರಲ್ಲ, ಉಪ್ಪು ಮಂಡಕ್ಕಿ ಗಟ್ಟಿದು, ಅದನ್ನು ಬೇಕಾದ್ರೆ ತೊಗೊಬೋದು. ನಾನು ಸಪ್ಪು ಮಂಡಕ್ಕಿ ತೊಗೊಂಡಿದ್ದೀನಿ. ಇವಾಗ ಒಗ್ಗರಣೆಗೆ ಏನೇನು ಬೇಕು ಅಂದರೆ ಒಂದು ಮುಕ್ಕಾಲು ಬೌಲು ಶೇಂಗಾ ಬೀಜ, ಒಂದು ಮುಕ್ಕಾಲು ಬೌಲು ಹುರ್ಗಡ್ಲೆ, ಸ್ವಲ್ಪ ಕರಿಬೇವು ಸೊಪ್ಪು, ಹಾಗೆ ಸ್ವಲ್ಪ ಇದೇನಿದ್ರು ಕಲ್ಸಕ್ಕೆ ಬೇಕಾಗುತ್ತೆ. ಮತ್ತು ಕ್ಯಾರೆಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ಇದೆಲ್ಲ ಕೊನೆಯಲ್ಲಿ ಬೇಕಾಗುತ್ತೆ. ಇದು ಬೆಳ್ಳುಳ್ಳಿ ಮತ್ತು ಶೇಂಗಾ, ಹುರ್ಗಡ್ಲೆ, ಕರಿಬೇವು ಸೊಪ್ಪು ಇದಿಷ್ಟನ್ನು ಒಗ್ಗರಣೆ ಬೇಕಾಗುತ್ತೆ. ಬನ್ನಿ ಒಗ್ಗರಣೆ ಮಾಡೋದು ತೋರಿಸ್ಕೊಡ್ತಾನೆ. ಮೊದಲನೇದಾಗಿ ಒಂದು ಬಾಣಲೆ ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ ಸೇರಿಸ್ಕೊಬೇಕು. ಸಾಸಿವೆ ಚಟ್ಪಟ ಅಂತಂದಾದಮೇಲೆ ಶೇಂಗಾ ಬೀಜನ ಸ್ವಲ್ಪ ಒಂದು ಎರಡು ನಿಮಿಷ, ಒಂದು ನಿಮಿಷ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಫ್ರೈ ಆದ ತಕ್ಷಣ ನಾವೇನಿದೆ ಹುರ್ಗಡ್ಲೆ ಇಟ್ಕೊಂಡಿದ್ದೀವಲ್ಲ ಅದನ್ನು ಸೇರಿಸ್ಕೊಂಡು ಅದನ್ನು ಒಂದು ನಿಮಿಷ ಫ್ರೈ ಮಾಡೋಣ. ನೀವು ಬೇಕು ಅಂದರೆ ಒಣಕೊಬ್ಬರಿ ಇರ್ತಲ್ಲ ಅದು ತೆಳು ತೆಳುವಾಗಿ ಪೀಸ್ ಮಾಡಿಕೊಂಡು ಶೇಂಗಾಗಿಂದ ಫಸ್ಟು ಅದನ್ನು ಸಹ ಸೇರಿಸ್ಕೊಂಡು ಅದೊಂದು ಎರಡು ನಿಮಿಷ ಆದಮೇಲೆ ಹುರ್ಗಡ್ಲೆ ಎಲ್ಲ ಸೇರಿಸ್ಕೊಂಡು ಮಾಡ್ಕೊಬೋದು. ನಾನಿಲ್ಲಿ ಕರಿಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ, ಏನು ಶೇಂಗಾ ಬೀಜ ಮತ್ತು ಹುರ್ಗಡ್ಲೆ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿನಿ. ಅದಾದಮೇಲೆ ಒಂದು ಎರಡು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ನೋಡೋಕೆ ಕಲರಾಗೂ ಚೆನ್ನಾಗಿ ಕಾಣುತ್ತೆ, ಹಾಗೆ ಚೆನ್ನಾಗಿ ಸ್ವಲ್ಪ ಖಾರ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ಟವ್ನ ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಆಫ್ ಮಾಡಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಸ್ವಲ್ಪ ಖಾರ ಪುಡಿ. ನಾನು ಖಾರ ಕಡಿಮೆ ಹಾಕಿದ್ದೀನಿ, ಖಾರ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಡ್ರಿ, ಸ್ಪೈಸಿಯಾಗಿ ಬೇಕು ಅಂದರೆ. ನಾನಿಲ್ಲಿ ಉಪ್ಪು ಮತ್ತು ಅರಿಶಿನ ಪುಡಿ, ಖಾರ ಪುಡಿ ಇದಿಷ್ಟನ್ನು ಸ್ಟೌವನ್ನು ಆಫ್ ಮಾಡ್ಕೊಂಬಿಟ್ಟು ಅದು ಬಿಸಿಗೆ ಸಾಕಾಗುತ್ತೆ. ಸ್ಟವ್ ಆನ್ ಆಗಿದ್ದರೆ ಏನಾಗುತ್ತೆ, ಅದು ಖಾರ ಪುಡಿ ಅರಿಶಿನ ಪುಡಿ ಎಲ್ಲ ಸೀದಂಗೆ ಆಗಿಬಿಡುತ್ತೆ. ಹಾಗಾಗಿ ಸ್ಟೌವನ್ನು ಆಫ್ ಮಾಡ್ಕೊಂಬಿಟ್ಟು ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾಯಿದ್ದೀನಿ ಮಂಡಕ್ಕಿನೆಲ್ಲ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೇ ಒಂದು ನಿಮಿಷ ಸಿಮ್ಮಲ್ಲಿ ಇಟ್ಬಿಟ್ಟು ಬಿಸಿ ಮಾಡಿಕೊಂಡ್ರೆ ಈ ಥರ ಮಿಕ್ಸ್ ಮಾಡಿದ್ರೆ ಗರಿ ಗರಿಯಾಗಿ ಆಗುತ್ತೆ. ನೀವು ಗರಿ ಗರಿ ಬೇಕು ಅಂದರೆ ಸ್ಟೌವನ್ನ ಆಫ್ ಮಾಡಿಕೊಂಡು ನಂತರ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಇವಾಗ ನೋಡಿ, ಎಲ್ಲ ಒಗ್ಗರಣೆ ಆದಮೇಲೆ ಲಾಸ್ಟಲ್ಲಿ ಮಿಕ್ಸ್ ಮಾಡಿ ತೋರಿಸ್ಕೊತ ನಿಮಗೆ ಎಷ್ಟು ಬೇಕು ಅಷ್ಟನ್ನೇ ತೊಗೊಬೇಕು. ಎಲ್ಲ ಒಟ್ಟಿಗೆ ಕಲಸಿದ್ರೆ ಏನಾಗುತ್ತೆ, ಮೆತ್ತಗಾಗುತ್ತೆ. ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ಸ್ವಲ್ಪ ತೊಗೊಂಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಉಪ್ಪು ಹಾಕ್ತಾನೆ. ಉಪ್ಪು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಸ್ವಲ್ಪ ಈರುಳ್ಳಿ ಮತ್ತು ಕ್ಯಾರೆಟ್ ಹಾಕಿರೋದ್ರಿಂದ ಸ್ವಲ್ಪ ಸಪ್ಪೆ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಚುಟ್ಕಿ ಅಷ್ಟು ಉಪ್ಪು, ಒಂದು ಚುಟ್ಕಿ ಚಾಟ್ ಮಸಾಲಾನ ಸೇರಿಸ್ಕೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಮಾಡಿ ನೋಡಿ, ಸೂಪರಾಗಿ ಬಂದಿರ್ತೈತಿ. ಪದೇ ಪದೇ ಇದೇ ಥರ ಮಾಡ್ಕೊತಾ ಇರ್ತಾರೆ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿತ್ತೆ. ನಾರ್ಮಲಾಗಿ ಒಗ್ಗರಣೆ ಮಾಡ್ಕೊಂಡು ಈ ರೀತಿಯಾಗಿ ಕಲಿಸ್ಕೊಂಡು ಅದ್ರ ಜೊತೆ ಚಾಟ್ ಮಸಾಲ ಹಾಕಿದ್ದೀನಿ. ತುಂಬಾ ಸೂಪರಾಗಿ ಬಂದಿತ್ತು. ಅಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಸೂಪರಾಗಿತ್ತು. ಆದರೆ ಕಲಸಿದ ತಕ್ಷಣ ತಿನ್ನಬೇಕು, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ ಅದು. ಹಾಗಾಗಿ ನಮಗೆ ಎಷ್ಟು ಬೇಕು ಅಷ್ಟಿಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದ್ರ ಜೊತೆಯಲ್ಲಿ ನಾನು ಬಾಳೆಕಾಯಿ ಸಾರಿ ಆಲೂಗಡ್ಡೆ ಬೋಂಡ ಮಾಡ್ಕೊಂಡಿದ್ದೆ. ಅದ್ರ ಜೊತೆಗೆ ಸಂಜೆಗೆ ಟೀ ಕೂಡ ಮಾಡ್ಕೊಂಡಿದ್ದೆ. ನೋಡ್ತಾ ಇದ್ದರೆ ನನಗೆ ಮತ್ತೆ ತಿನ್ನಬೇಕು ಅಂತ ಅನಿಸದೆ, ಅಷ್ಟು ಚೆನ್ನಾಗಾಗಿತ್ತು. ಈ ರೀತಿಯಾಗಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching. Thank you.